ಏನ್ ಮಾಡ್ತಿದ್ದಾರೆ, ಮನೆಯಲ್ಲಿನೇ ಥೆರಪಿಯನ್ನು ತಗೊಳ್ತಾ ಇದ್ದಾರೆ ಅಪ್ಪ ಅಮ್ಮ. ಹಾಗೆ ಅಪ್ಪ 2 ಟೈಮ್ ಥೆರಪಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಅಪ್ಪನ ಏನೆಲ್ಲ ಪ್ರಾಬ್ಲಮ್ ಇತ್ತು ಅಂತ ಹೇಳಿ ಕೇಳೋಣ. ಅಪ್ಪ ನಮಸ್ತೆ.
ಎಲ್ಲರಿಗೂ ನಮಸ್ತೆ.
ಅಪ್ಪ ನಿಮ್ಮ ಹೆಸರು?
ಸೆರಕೇರಿನ ಮಕ್ಕಳಿಗೆ ಮೊದಲನೇದಾಗಿ ಇನ್ನೊಂದು ನಮಸ್ತೆ. ನನ್ನ ಹೆಸರು ಜಯದೇವಪ್ಪ ಅಂತ, ದ್ಯಾಮೇನಹಳ್ಳಿಯಿಂದ ಬರ್ತಾ ಇದ್ದೀನಿ.
ಅಪ್ಪ ಏನೆಲ್ಲ ಪ್ರಾಬ್ಲಮ್ ಇತ್ತಪ್ಪ ನಿಮ್ಗೆ?
ನಮಗೆ ಮಂಡಿ ನೋವು, ಕೆಮ್ಮು, ಸೊಂಟ ನೋವು ಎಲ್ಲ ಇದ್ದು ತಗೊಂಡೋಗಿ ನಾವು ಇದೇ ಜನವರಿ 1ನೇ ತಾರೀಕು ಒಂದು ಮ್ಯಾಟ್ ಬುಕ್ ಮಾಡಿದ್ವಿ.
ಹಾ ಅಪ್ಪ.
ಜೊತೆಗೆ ಸ್ಟೀಮರು ನಮಗೆ ಫ್ರೀಯಾಗಿ ಕೊಟ್ಟರು, ಜೇಡ್ ಸ್ಟೋನ್ ಕೊಟ್ಟರು, ಸನ್ಮಾನ ಮಾಡಿ ಮನೆಗೆ ಕಳಿಸಿದ್ರು. ತಗೊಂಡೋಗಿ ನಾವು ಮಗಳು ನಾವು ಚೆನ್ನಾಗಿ ಉಪಯೋಗಿಸಿ ಮಾಡಿ ಚೆನ್ನಾಗಿದ್ವಿ.
ಅಪ್ಪ ಇವಾಗ ನೀವು 2 ಟೈಮ್ ಥೆರಪಿ ಮಾಡ್ತಾ ಇದ್ದೀರಲ್ವಾ, ಅದರಲ್ಲಿ ಹೇಗೆ ಬೆನಿಫಿಟ್ ಸಿಗ್ತಾ ಇದೆ?
ಈ ಹಾಂ
2 ಸತಿ ಥೆರಪಿ ಮಾಡ್ತಾ ಇದ್ದೀರಲ್ವಾ?
ನಾನು ಈಗ ಒಂದು ಹೇಳ್ಬೇಕು ಅಂದರೆ, ನಮ್ಮ ವಯಸ್ಸಿನಲ್ಲಿ ಜನರು ನನ್ನೆಲ್ಲರೂ ಬೈತಾ ಇದ್ದಾರೆ ಈಗ. ಯಾಕೆಂದರೆ ನೀನು ಯಾವಾಗ ಸುಮ್ಮನೆ ಕುತ್ಕೊಳ್ಳೋದಿಲ್ಲ, ಏನಾದ್ರು ಮಾಡ್ತಾನೆ ಇರ್ತೀಯಲ್ಲ ಅಂತ ಕೇಳ್ತಾರೆ. ನನಗೆ ಹೆಂಗೆ ಬರುತ್ತೆ, ನಾನು ಈ ಥೆರಪಿ ಮಾಡ್ಕೊಳ್ಳೋದ್ರಿಂದ ಈ ಮಂಡಿ ನೋವು ಇರಲ್ಲ, ಏನಿರಲ್ಲ, ಸೊಂಟ ನೋವು ಮೊದಲಾಗಿರಲ್ಲ.
ಓಕೆ, ಜೋರಾಗಿ ಚಪ್ಪಾಳೆ.
ಆದ್ರಿಂದ ನಾನು ಕೆಲಸ ಮಾಡ್ತಾ ಇದ್ದೇನೆ ಹೊರತು ಎಲ್ಲರೂ ನಿನಗೇನು ಮಾಡೋ ಕೆಲಸ ಬೇರೆ ಕೆಲಸ ಇಲ್ವಾ, ಇದೇನು ತೋಟದಲ್ಲಿ ಕೆಲಸ ಮಾಡ್ತಾ ಅಲ್ಲಿ ಕೆಲಸ ಮಾಡ್ತೀಯ ಈಗ ಇವತ್ತಿಗೂ ಕೇಳ್ತಾರೆ, ಈಗಲೂ ಕೇಳ್ತಾರೆ. ಆದ್ರೆ ನಾನು ಎದಕ್ಕೂ ಬಿಟ್ಟಿಲ್ಲ. ಒಂದು ನಿಮಿಷನೂ ನಾನು ಮನೆಯಲ್ಲಿ ಕೂತ್ಕೊಂಡು ನನಗೆ ಈ ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ನಮಗೆ ತಲೆ ಥರ ಏನೋ ಸರಿ ಇರಲ್ಲ. ಹಂಗಾಗಿ ನಾವು ಸುಮ್ಮನೆ ಏನೇ ಫಿಸಿಕಲಿ ವರ್ಕ್ ಮಾಡಬೇಕು, ಮಾಡ್ತಾ ಹೋಗ್ತೀನಿ. ಈಗಲೂ ಮಾಡ್ತಾ ಇದ್ದೀನಿ. ಈಗ ಸ್ವಲ್ಪ ದಿನ ಮುಂಚೆ ಏನಾಗುತ್ತೆ ಅಂದರೆ, ಈ ವರ್ಷ ನವಂಬರಲ್ಲಿ ಮದುವೆಗಳು ಭಾಳ ಜಾಸ್ತಿ ಆಯಿತು. ಪ್ರೋಗ್ರಾಮ್ ಬರೀ ಅಲ್ಲಿ ಹೋಗು ಇಲ್ಲಿ ಹೋಗು ಅನ್ನೋಂಗಾಗಿ ಒಂದು ತಿಂಗಳು ಸ್ವಲ್ಪ ಕರೆಂಟಿನ ಪ್ರಾಬ್ಲಮ್ಮು ಇದು ಪ್ರಾಬ್ಲಮ್ ಆಗಿ ಗ್ಯಾಪ್ ಆಗಿಬಿಡ್ತು. ಥೆರಪಿ ಕ್ಲೀನಾಗೆ ಮಾಡ್ಕೊಳ್ಳಿಲ್ಲ. ನಾನು ಥೆರಪಿ ಮಾಡ್ಕೋಬೇಕು ಅನ್ನೋವಾಗ ಕರೆಂಟ್ ಇರ್ತಿದ್ದಿಲ್ಲ. ಕರೆಂಟ್ ಬೇಕು ನಾನು ಇಲ್ಲ, ಹಿಂಗೆ ಸಮಸ್ಯೆ ಆಗಿ ಸ್ವಲ್ಪ ಕಿವಿ ಎಡಗಡೆ ಕಿವಿ ಕೇಳೋದು ನಿಂತ್ಬಿಡ್ತು. ಆಮೇಲೆ ಅಲ್ಲಿ ಡಾಕ್ಟ್ರ್ ಹತ್ರ ಹೋದೆ, ಅವರು ಚೆಕ್ ಮಾಡಿ 70% ಇದು ಆಗಿದೆ, 30% ಇದು ಆಗಿದೆ ಅಂದರು. ಆಮೇಲೆ ಅವರು ಗುಳಿಗೆ ಕೊಡ್ತೀವಪ್ಪ ಅಂದರು. ಆಮೇಲೆ ನೀನು ಮಿಷಿನ್ ಹಾಕೊಳ್ಳೇಬೇಕು ಅಂದರು. ಮಿಷಿನ್ ಎಷ್ಟು ಬೇಕು ಗೊತ್ತಾ? 48,000, 52,000 ಇಷ್ಟೆಲ್ಲ. ಅಯ್ಯೋ, ನಾನು ಇಷ್ಟೊಂದೆಲ್ಲ ಮಾಡಿ ಈಗ ಯಾಕೆ ಇದನ್ನೆಲ್ಲ ಉಪಯೋಗಿಸ್ಬೇಕು ಅಂತ ಸೀದಾ ಬಂದು ಇಲ್ಲಿಗೆ. ಇವರೇ ನಮ್ಮ ಮೇಷ್ಟ್ರು, ಏನೇನು ಮಾಡಬೇಕು ಹೆಂಗೆ ಮಾಡಬೇಕು ಅಂತ ಹೇಳ್ಕೊಂಡ್ರು. ಈಗ ತಲೆ ಚಕ್ರ ಬರ್ತಾ ಇಲ್ಲ, ತಲೆಯಲ್ಲಿ ಗುಯ್ ಅನ್ನೋ ಶಬ್ದ ನಿಂತಿದೆ. ಇನ್ನು ಸ್ವಲ್ಪ ಕಿವಿ ಸ್ವಲ್ಪ ಕೇಳಿಸೋದು ಕಡಿಮೆ ಇದೆ. 10 ದಿನ ನೀನು ಬರಲೇಬೇಕು ಅಂತ ನಮ್ಮ ಮೇಷ್ಟ್ರು ನನಗೆ ವಾರ್ನಿಂಗ್ ಮಾಡಿದ್ದಾರೆ. ಆ 10 ದಿನ ಬರ್ತದೆ. ಎಲ್ರಿಗೂ ನಮಸ್ಕಾರ.
ಜೋರಾಗಿ ಚಪ್ಪಾಳೆ ಅಪ್ಪ.
ಅಪ್ಪ, ಒಂದು ಡೌಟ್, ಇವಾಗ ಮನೆಗೆ ತಗೊಂಡೋಗಿ ಸಹ ಯೂಸ್ ಮಾಡಲ್ಲ. ಇವಾಗ ನೀವು ಒಂದು ಎಕ್ಸಾಂಪಲ್ ನೀವು ಅಂತ ಹೇಳಿಸ್ಕೊಳ್ಳಿ, ಥೆರಪಿ ಮಾಡಲಿಲ್ಲ, ಆವಾಗ ನಮಗೆ ರಿಸಲ್ಟ್ ಸಿಗಲ್ಲ. ರೆಗ್ಯುಲರ್ ಮಾಡೋದು ಒಳ್ಳೇದಾ ಏನು ಅಂತ ಹೇಳಿ ಹೇಳಿ.
ನೋಡಿ, ಎಷ್ಟೇ ಕಷ್ಟ ಇರಲಿ, ಮನೆಯಲ್ಲಿ ಕೆಲಸ ಇದ್ದೇ ಇರ್ತವೆ, ಹಿಂಗೆ ಹೋಗೋದು ಬರೋದು ಇದ್ದೇ ಇರುತ್ತೆ. ನಾವು ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಇವತ್ತು ಯಾವ್ದಾರು ಒಂದು ಫಂಕ್ಷನ್ ನಮ್ಮ ರಿಲೇಷನ್ಗೆ ಹೋಗಲಿಲ್ಲ ಅಂದರೆ ಅಯ್ಯೋ ಇವರಾಗಲೇ ದೊಡ್ಡ ಏನೋ ಒಂದು ಕೆಟ್ಟ ಅಭಿಪ್ರಾಯ ಅವ್ರ ಹತ್ರ ಬರುತ್ತೆ. ಹಂಗಾಗಿ ನಾವು ಅದನ್ನು ಬಿಡಕ್ಕೆ ಬರಲ್ಲ, ಇದನ್ನು ಬಿಡಕ್ಕೆ ಬರಲ್ಲ. ಒಂದು ಸಾರಿನಾದರೂ ಕಂಪಲ್ಸರಿ ಮಾಡಿದರೆ ಯಾವ ಸಮಸ್ಯೆನೂ ಇರಲ್ಲ ಅಂತ ಧೈರ್ಯ.
ಜೋರಾಗಿ ಚಪ್ಪಾಳೆ. ಓಕೆ, ಕೊನೆಯದಾಗಿ ಅಪ್ಪ ಅಮ್ಮನಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನೋಡಿ, ಇವತ್ತು ಬಹಳಷ್ಟು ನಮ್ಮದು ಹಣ ವ್ಯಯ ಆಗ್ತಾ ಇರೋದು ಮೊದಲನೇದು ಆರೋಗ್ಯ, ಎರಡನೇದು ಎಜುಕೇಷನ್. ಅದರಲ್ಲಿ ಇಲ್ಲಿ ಸ್ವಲ್ಪ ಟೈಮ್, ಯಾಕೆಂದರೆ ಸ್ಟ್ರೆಂತ್ ಜಾಸ್ತಿ, ಹಂಗೆ ಟೈಮ್ ನೀವು ನೋಡ್ಕೊಂಡು ಉಪಯೋಗ ಮಾಡ್ಕೊಂಡು ಈ ಥೆರಪಿಯನ್ನು ಉಪಯೋಗ ಮಾಡ್ಕೊಂಡ್ರೆ ಜೀವನದಲ್ಲಿ ಇದಕ್ಕಿಂತ ಪುಣ್ಯ ಇನ್ನೊಂದು ಸಿಗಲ್ಲ. ಹಂಗಾಗಿ ನಾನು ಈ ಸೆರಾಕೇರ್ನ ತಯಾರಿಗೆ ನಯ ವಿನಯ ಎಲ್ಲರೂ ನಾನು ಹೇಳ್ತೀನಿ, ಒಂದೇ ಒಂದು ದಿನ ಅಲ್ಲಿ ಹೋಗಿ ಬರ್ರಿ, ನೀವೆಷ್ಟು ಚೇಂಜ್ ಆಗ್ತೀರ ಅಂತ ಕೇಳ್ತೀನಿ ಕೆಲವರಿಗೆ. ಯಾಕೆಂದ್ರೆ ಇವತ್ತು ಮಕ್ಕಳು ತಂದೆ ತಾಯಿಗಳನ್ನು ನೋಡುವ ಒಂದು ಪರಿಸ್ಥಿತಿ ಸರಿ ಇಲ್ಲ. ಇಲ್ಲಿ ಅದೆಲ್ಲ ಗೊತ್ತಾಗುತ್ತೆ, ತಂದೆ ತಾಯಿಗಳು ಅಂದ್ರೆ ಏನು, ಹಿರಿಯರು ಅಂದ್ರೆ ಏನು, ಎಲ್ಲ ಅದನ್ನು ಕಲ್ತ್ಕೋಬೇಕು ಅಂದ್ರೆ ಇಲ್ಲಿ ಬರ್ಬೇಕು. ಈಗ ಯಾರು ನಮಗೆ ಪರಿಚಯ ಇರಲ್ಲ, ನಾವು ಸ್ಟೇರ್ ಕೇಸ್ ಇಳಿತಾ ಇರ್ತೀವಿ, ಈಗ ಬಂದ್ರೆ ಅಪ್ಪಾಜಿ ಅಂತ, ಅವ್ರು ಯಾರು ಗೊತ್ತಿಲ್ಲ, ನಾವ್ಯಾರು ಗೊತ್ತಿಲ್ಲ. ಇಂಥ ಒಂದು Cera care ಸಂಸ್ಥೆಗೆ ನಾನು ಮತ್ತೊಮ್ಮೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.